6 ತಿಂಗಳು ಲೇಟ್ ಆಗ್ಬೋದು, ಒಂದು ವರ್ಷ ಲೇಟ್ ಆಗ್ಬೋದು, ಮದುವೆ ಅಂತೂ ಆಯ್ತದೆ. ನೀವು ಸಮಾಧಾನ ಇರ್ಬೇಕಷ್ಟೇ. ಹೆಣ್ಣು ಸಿಗ್ತಿಲ್ಲ ಹೆಣ್ಣು ಸಿಗ್ತಿಲ್ಲ ಅಂದ್ಬಿಟ್ಟು ಸಂಜೆ ಓಟಿ ಹೊಡೆದ್ರೆ ಸಿಕ್ಕವ ಹೆಣ್ಣು ಕೊಡರು ಕೊಡದೆ ಹೋಯ್ತಾರೆ, ಈಗಲೇ ಹೇಳ್ತೀನಿ ಗ್ಯಾರಂಟಿ. ನೀವು ಸಮಾಧಾನ ಇರ್ಬೇಕಷ್ಟೆ, ಏನೂ ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ ಅಂತಾರೆ. ಕಾಲುವೆ ಬುದ್ಧಿ ಕಲ್ಸೋದು ನಮಗೆ. 15-20 ವರ್ಷದಿಂದ ಧನಗೂರೊಳಗೆ ಯಾರಿಗಾರ 3 ಹೆಣ್ಣಿದ್ಬಿಟ್ಟು ಗಂಡಿಲ್ದೆ ಹೋದ್ರೆ ಹೊಸಿ ಆಡ್ಕೋರೆ ಅವರ. ಬರೀ ಹೆಣ್ಣು ಮುದೆಯೊಳಗೆ ಗಂಡಿಲ್ಲ, ವಂಶಿಲ್ಲ, ಸುಳಿ ಇಲ್ಲ, ಜಗಳ ಆಡಿದ್ರೆ ಸಾಕು. ಅದಕ್ಕೆ ನಾನು ಹಿಂಗೆ ಹಿಂಗೆ ನಿಲ್ಸಿರೋ ದೇವರು ಗಂಡಿಲ್ದೆ ಅನ್ನೋರು. ಈಗ ಅನ್ಕಾದವರ ಎರಡು ಹೆಣ್ಣು ಇದ್ಬಿಟ್ಟು ಎರಡು ಹೆಣ್ಣು ಐಕ್ಳು ಬೆಳಗಿದ್ಬಿಟ್ರೆ ಹೆಣ್ಣವ್ರು ಅಪ್ಪ ಹಿಡಿಕಾಗೋಲ್ತ ಅವ್ನ ಮನಕ ಏನಾರು. ಅವನೊಳ್ಳೆ ನರಸಿಂಹಸ್ವಾಮಿ ಆಡ್ದಂಗೆ ಆಡ್ತಾ ಕೂತವನೆ. ನಮ್ಮೆಣ್ಣ ತಾಸಿದಾರೆ ಕೇಳವ್ರೆ ಅಂತ ಅವನೀಗ ಈಚೆಗೆ ಹೋಗ್ಬೇಡಕ್ಕನ್ ಮಗ ಬೆಳಗುಕ್ಕೆ ನೋಡ್ಕೊಬಿಡ್ತಾರೆ ಒಳಗೆ ಇರು ಅಂತ ಆ ಮಟ್ಟಕ್ಕೆ ಬಂದ್ಬಿಟ್ಟದೆ. ಈಗ ನಾವು ಯಾರನ್ನ ಕೇಳಕ್ ಕಾಣಬಾರ್ದು, ಯಾರು ಕೇಳಲ್ಲ ಇಲ್ಲಿ. ಅವ್ರು ಸರಿಲ್ಲ, ನಾನು ಹೆಚ್ಚು. ಯಾವ್ದ್ರಿಂದ ಹೆಚ್ಚಾಗೋದು ನಾನು? ದುಡ್ಡಿಂದನಾ, ಕಲೆಯಿಂದನಾ, ದೊಡ್ಡ ಮನೆಯಿಂದನಾ, ಕಾರಿಂದನಾ? ಯಾವುದ್ರಿಂದ ರೀ ಮನುಷ್ಯತ್ವದಿಂದ ಹೆಚ್ಚಾಗ್ಬೋದಷ್ಟೇ ಪ್ರಪಂಚದೊಳಗೆ. ನಾವು ಅನ್ಕೊಂಡಂಗೆ ಪ್ರಪಂಚ ಸಿಕ್ಕದ ನಮಗೆ, ನಾವು ಅನ್ಕೊಂಡಂಗೆ ಆಗದ? ಆಗಿಲ್ಲ. ನೋಡಲ್ಲ ಮಕ ನೋಡೋಕಾಯ್ತಿಲ್ಲ, ಅಕ್ತರ ಮಕ ನೋಡೋಕಾಯ್ತಿಲ್ಲ, 6 ತಿಂಗಳಿಂದ ದುಡ್ಡು ಬಂದಿಲ್ಲ ಅವ್ರ ಸಂಕಟ ಅವ್ರಿಗೆ. ಅವ್ರು ಯಾರು ಕಾಯ್ಕ ಕೂತವ್ರು? ತಹಸೀಲ್ದಾರ್ ಬಂದ್ರೆ ಅನ್ನೋರು ಕಾಯ್ಕ ಕೂತವ್ರು ಅವ್ರು ನೋಡ್ಮ ಅಂತ. ನೆನೆ ದಿವಸ ನಮ್ಮೂರ್ಗೆ ಒಬ್ಬ ಅಮ್ಮ ತರಕಾರಿ ಮಾರಕ್ಕೆ ಬಂದವಳು, ಸುಮ್ಮನೆ ಹೋಗಿಲ್ವ ಅವಳು? ನಂಗೆ ದುಡ್ಡು ಬಂದಿದೆ ನಿಂಗೆ ಬಂದಿಲ್ವೇ ಅಂತ ಎಲ್ಲ ಕೇಳ್ಕೊಂಡವಳೆ. 15 ಜನ ಹೆಂಗಸರು BP ರೈಸಾಗಿ ಬಿದ್ದೋಗ್ಬಿಟ್ಟವ್ರು ಕೆಳಗೆ. ಅಮ್ಮಂಗೆ ಬತ್ತಂತೆ, ನಮ್ಗೆ ಯಾಕೆ ಬರಲಿಲ್ಲ? ನೋಡ್ರಪ್ಪೋ ನೋಡ್ರಪ್ಪೋ ಹೊಂಟೋಗದೆ. ಭವ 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 ಕೊಂದಾಕ್ಬಿಡ್ತಿದ್ರಿ ನಮ್ಮನ್ನ. ನೋಡಿ, ನನಗೆ ಸಿಕ್ಕಿದ್ದು ಯಾರಿಗೂ ಸಿಕ್ಕಬಾರ್ದು, ನನಗೆ ಸಿಕ್ಕಿದ್ದು ಯಾರಿಗೂ ಸಿಕ್ಕಬಾರ್ದು. ಕೆಟ್ಟ ಗುಣ ಅದು. ಒಳ್ಳೇದಾದ್ರೆ ನನ್ನೊಬ್ಬನಿಗಾಗಬೇಕು, ಕೆಟ್ಟದ್ದಾದ್ರೆ ಊರಿಗೆಲ್ಲ ಆಗಬೇಕು. ಇದು ಕೆಟ್ಟ ಗುಣ ಇದು. ನನಗೇನೋ ಕೆಟ್ಟದ್ದಾಯ್ತು ದೇವ್ರೇ, ನನ್ನ ತಮ್ಮನಿಗೆ ಹಿಂಗೆ ಮಾಡ್ಬಿಟ್ಟಲ್ಲಪ್ಪ ಅಂತ ಅಳೂರಿಲ್ಲ ಈಗ ಜಗತ್ತೊಳಗೆ. ಯಾರೋ ಅಳ್ತಾ ಕೂತಿದ್ದ ಬಸ್ ಸ್ಟ್ಯಾಂಡಲ್ಲಿ, ಯಾರೋ ಯಾಕನೋ ಅಳ್ತೀಯಲ್ಲ ಅಂದ್ರು. ನಮ್ಮ ಮನೆ ಹಾಳಾಗೋಯ್ತು ಕಣೋ ಅಂದ. ಏನಾಯ್ತು ಅಂದ್ರು. 5 ಲಕ್ಷ ರೂಪಾಯಿ ಚೀಟಿ ಕಟ್ಟಿದ್ದೆ ಕಣಪ್ಪ, 16 ತಿಂಗಳು ಕಟ್ಟಾಗಿತ್ತು. ಒಂದು ಮನೆಯೊಳಗ ಬೆಳಗನ ಊರ್ ಖಾಲಿ ಮಾಡ್ಕೊಂಡು ಸ್ವಿಚ್ ಆಫ್ ಮಾಡ್ಕೊಂಡು ದುಡ್ಡು ಹೋಯ್ತು ಅಳ್ತಾವನಿ ಅಂದ. ಅದಕ್ಕೆ ಇವನಂದ, ಅಯ್ಯೋ ಸುಮ್ಮನೆ ಹೋದ್ರು ಆಯ್ತದೆ ಅಂದ. ಹೋದ್ರು ಆಯ್ತದೆ ಅಂತೇಳಿ ಯಾವ ಸೀಮೆ ಇಲ್ಲ ನೀನು, ಹೋದ್ರು ಆಯ್ತದೆ ಅಂತೇಳಿ ಯಾವ ಸೀಮೆ ಇಲ್ಲ ನೀನು, ಏ ನಂದು 5 ಲಕ್ಷ ಹೋಗದೆ ಒಟ್ಟರು ಇತ್ತದೆ ಅಂದ. ಮೈಕ್ ಇಸ್ಕೊಳ್ಳಿ, ಐಕ್ಳು ಕಟ್ಟಿದ್ರು ಯಾರು ಮಕ್ಳಿಗೆ ಕೊಟ್ಟು ನೋಡಿದ್ರು, ಆಫ್ ಮಾಡು. 5 ಲಕ್ಷ ಹೋಯ್ತು ಒಟ್ಟರು ಇರ್ತದೆ ಅಂದ. ಅದಕ್ಕೆ ಅವನಂದಲ್ಲ, 5 ಲಕ್ಷಕ್ಕೆ ಹೇಳ್ತಾ ಇದೆಯಲ್ಲ, ನಾನು 3 ಚೀಟಿ ಕಟ್ಟಿದ್ದಕ್ಕಲ್ಲ ಅವನ್ ತಾವೇ 15 ಲಕ್ಷ ಹೋಯ್ತು ಅಂದ. ಆಗೋಸಿ ಸಮಾಧಾನ ಆಯ್ತು ಅವನಿಗೆ. ನಿಂದು 15 ಹೋದ್ಮೇಲೆ ನಂದು 5 ಹೋದ್ರು ಹೋಯ್ತದೆ ಅಂತ ಇವನು.
ಸಂಕಟ ನೋಡ್ರಿ ಹೆಂಗೆ ಬಂದದ. ನಂದೇನೋ 5 ಲಕ್ಷ ಹೋಯ್ತು, ನಿಂದ್ಯಾಕಪ್ಪ 15 ಹೋಯ್ತು ಅನ್ಬೇಕಿತ್ತವನು. ಅವ್ನು ಹಂಗನ್ಲಿಲ್ಲ. ಸದ್ಯ ಅವ್ನು ಎತ್ಕೋಗಂತವನೇ ಬುಡಮೆ, ಅವ ದೇವರಾಜಂದು 15 ಲಕ್ಷ ಹೋಯ್ತು ಅಂತ ನಮ್ದೇ ಯಾವ್ದು 5 ಹೋದಕ್ಕೇನು ನಿನ್ನೆ ಮಾಡಕ. ನೋಡಿ ಹೆಂಗಿದೆ ಸಮಸ್ಯೆ. ಅದಕ್ಕೆ ಬಂಧುಗಳೇ, ನಮ್ಮನ್ನು ಯಾರು ಗಮನಿಸ್ತಾರೆ? ನನ್ನ ಓಟ್ ಲೆಕ್ಕ, ನನ್ನ ಮನೆ ಲೆಕ್ಕ, ಜಾತಿ ಗಣತಿ, ಮೇಷ್ಟ್ರು ಬಂದು ಬರೆದ್ರು, ಅಂಗನವಾಡಿ ಟೀಚರ್ ಬಂದು ಬರೆದ್ರು, ನನ್ನ ಒಳಿತು ಕೆಡುಕು ಎಲ್ಲೋ ಒಂದ್ ಕಡೆ ವಿಧಿ ಬರೀತಾನೆ ಬಂಧುಗಳೇ, ನಿಸ್ಸಂಶಯವಾಗಿ. ಅದಕ್ಕೆ ನಡೆನುಡಿಗಳೊಂದಾದವರ ಅಡಿಗಳಿಗೆರಗೋಣ. ಯಾರು ಏನು ಶ್ರೇಷ್ಠರಲ್ಲ, ಯಾರನ್ನು ಎಲ್ಲರೂ ಒಪ್ಕೊಂಬಿಡುವುದಿಲ್ಲ. ನಾವು ಅನ್ಕೊಂಡಂಥ ಜೀವನ ನಮಗೆ ಸಿಗಲ್ಲ. ನಮ್ಮನೆ ಪಕ್ಕ ಒಬ್ಬ ಮುದುಕಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಳು, ಒಬ್ಬನೇ ಮಗ. ನನ್ನ ಮಗಂಗೆ ಒಳ್ಳೆ ಹೆಂಡ್ತಿ ಬರ್ಲಿಕ್ಕನಪ್ಪ, ನನ್ನ ಮನೆಗೆ ಒಳ್ಳೆ ಸೊಸೆ ಬರ್ಲಿಕ್ಕನಪ್ಪ, ವಾರ ವಾರಕ್ಕೂ ಶನಿ ಮಹಾತ್ಮ ಗುಡಿಗೆ ಹೋಗೋಳು. ಯಾವುದೇ ವಾರ ಕೊಟ್ಟು ನಂಗೆ ಗೊತ್ತಿಲ್ಲ. ಈಗ 3 ತಿಂಗಳ ಮದುವೆ ಆಯಿತು ಅವ್ರ ಮಗಂಗೆ. ಸೂಪರ್ ಸೊಸೆ ಬಂದವಳು. ಈಗ ಕಂಪ್ಯೂಟರ್ ಬರ್ತದೆ, ಅನ್ನ ಮಾಡೋಕೆ ಬರೋಲ್ತು, ಮೇಕಪ್ ಮಾಡ್ಕತ್ತದೆ, ಸೊಪ್ಪು ಸೊಸು ಬರೋಲ್ತು, ರೀಲ್ಸ್ ಮಾಡೋಕೆ ಬರ್ತದೆ, ರಂಗೋಲಿ ಹಾಕೋಕೆ ಬರೋಲ್ತು. ಹಾಳಾಪ ಏನು ಹುಚ್ಚು ಬಂದು ಕೂತದೆ. ಅವಮ್ಮ ಏನವ 20 ವರ್ಷ ನಿಂಗೆ ಅನ್ನ ಮಾಡೋಕ್ಕೂ ಬರೋಲ್ತಲ್ಲ ಅಂತ ಅವಳಂದ್ರೆ, ನಿಂಗೇನು ಕಂಪ್ಯೂಟರ್ ಬರ್ತದ ಅಂತಾಳೆ. ಅವಮ್ಮ ಕಂಪ್ಯೂಟರ್ ಕಲಿಕಂದ 60 ವರ್ಷದೊಳಗೆ ಹೋಗಿ ರೀಲ್ಸು ರೀಲ್ಸು ರೀಲ್ಸು. ಅಡುಗೆ ಮನೆ ಒಳಗೆ ರೀಲ್ಸ್ ಮಾಡೋರು ಯಾರು? ಅಡುಗೆ ಮನೆ ಒಳಗೆ ಸ್ಟವ್ ಮೇಲೆ ಸಾಂಬಾರು ಮಡಗ್ಬಿಟ್ಟು ಕೈಲಿ ಉಪ್ಪಿನ ಡಬ್ಬ ಹಿಡ್ಕೊಂಡು ಒಂದು ಐದಿನ ಕೈಲಿ ಮೊಬೈಲ್ ಕೊಟ್ಟು ನಿಲ್ಲಿಸ್ಬಿಟ್ಟು ರೀಲ್ಸ್. ಅದು ಯಾವ ಸಾಂಗು? ಸಾಲುತ್ತಿಲ್ಲವೇ ಮತ್ತೆ ಸಾಲುತ್ತಿಲ್ಲವೇ ಅನ್ನೋದು ಸಾರಳ ಕುಪ್ಪ ಹಾಕೋದು. ಅವ ಇದ ಮೊಬೈಲ್ ಹಿಂಗೆ ಅಂದ್ಬಿಡ್ತು, ಸರಿಯಾಗಿ ಹಿಡ್ಕಪ್ಪ ಅನ್ನೋದು, ಮತ್ತೆ ಅದೇ ಸಾಲುತ್ತಿಲ್ಲವೇ ಮತ್ತೆ ಸಾಲುತ್ತಿಲ್ಲವೇ 6 ಸತ ಹಾಕೊಳ್ಳುಪ್ಪ ಸಾರಳಕ್ಕೆ. ರೀಲ್ಸ್ ಏನೋ ಸೂಪರ್ ಆಗಾಯ್ತು, ಸಾರು ಹಾಕ್ಬಿಟ್ಟು ಹೋಯ್ತಲ್ಲ, ಏನು ಮಾಡೋದು? ಅವಮ್ಮ ಉಂಡ್ಬಿಟ್ಟು ನಿನ್ನ ಮನ್ಕಣ್ಣಾಗ ಹಿಂಗೆ ಉಪ್ಪು ಸುರಿದಿದೆಯಲ್ಲ, ಉಂಡು ಬದುಕನ ನಾನು ಮೊದಲೇ BP ಅಂತ ಅವಳಂದ್ರೆ ಏನೋ ತಪ್ಪಾಯ್ತು ಅನ್ಬೇಕಲ್ವ ಇವಳು. ಉಣ್ಣು ಉಣ್ಣು 60 ಆಗದೆ ಹೋಗುವೆ ಅನ್ನೋದು ಅವಮ್ಮನ. ಏನು ಬೆಲೆನೇ ಬೇಡವ ವಯಸ್ಸಾದವ್ರಿಗೆ? ಅವಮ್ಮ ಗುಳು ಅಂತ ಹತ್ಕೊಂಡು ಹೋಯ್ತಿತ್ತು. ಎಲ್ಗಮ್ಮ ಅಂದೆ, ಸಾಯಿಕೆ ಅಂದ್ಲು. ಅಮ್ಮ ಈಗ 3 ತಿಂಗಳ ಮಗ ಮದುವೆ ಮಾಡಿ ಸತ್ತೋಯ್ತೀನಿ ಅಂತಿಲ್ಲ, ಯಾಕೆ ಅಂದೆ. ಅವಳೇ ಅಂದ್ಲು, ತಂತೋಸನ ಹೆಂಗೆ ಅಂದ್ಲು ಕಣಪ್ಪ ಸಾಯ್ಬೇಕಂತ. ನಾನಿಲ್ವಾ ಕೇಳ್ತೀನಿ ನಡಿ ಅಂದೆ. ಹೋಗಮ್ಮ ಓದಿ ಬೇಡವಾ ನಿನಗೆ, ಅವಜ್ಜಿನ ತಾಯಿಯಿಂದ ಎಷ್ಟು ನಿಂಗೆ ವಯಸ್ಸು? ನಿಮ್ಮ ತಾಯಿ ವಯಸ್ಸಲ್ಲ ಅಜ್ಜಿ ವಯಸ್ಸು ಅವ ಅಮ್ಮನಿಗೆ. ಏನ್ ನಾಲಿಗೆ ಉದ್ದಾಗದೇನು ಮಾತಾಡ್ತೀಯ? ಯಾರು ಹೇಳು ಕೇಳಿಲ್ಲ ಅನ್ಕೊಂಡಿದ್ಯಾ? ಇನ್ನೊಂದು ಇನ್ನೇನಾರ ಅವಜ್ಜಿಗನ್ನು ಬಂದು ಕಪಾಲ್ ಕೊಡ್ದು ಅಲ್ಲೂ ಉದುರಿಸ್ಬಿಡ್ತೀನಿ ಅಂದ. ಅವಳು ಒಂದೇ ಮಾತು ಅಂದದ್ದು, ನಿನ್ನ ಹೆಸರು ನಮ್ಮ ಅತ್ತೆ ಹೆಸರು ಎರಡನ್ನೂ ಬರ್ದು ಮಾಡ್ಬಿಟ್ಟು ಪ್ಯಾನ್ ತಗೊಬಿಡ್ತೀನಿ ಅಂದ್ಲು.
ಅಲ್ಲಿ ಹೊಡೆದು ನಮ್ಮ ಮನಗಂಡು ನಿಂತ್ಕೊಳ್ಳಿಲ್ಲ ನಾನು. ಬರೀ blackmail blackmail blackmail. ಬದುಕ್ತೀನಿ ಎನ್ನುವ ಮಾರಮ್ಮಿದ್ದಾಳೆ, ಭಗವಂತಿದ್ದಾನೆ, ಕಷ್ಟ ಇವತ್ತದೇ, ನಾಳೆ ಇರುವುದಿಲ್ಲ. ತಾಳ್ಮೆಯಿಂದಿರುವ ಒಳ್ಳೇದಾಗೆ ಆಗ್ತದೆ. ನಾವು ನಿರಾಶರಾದ ದಿವಸ, ನಾವು ಆಸಕ್ತಿ ಕಳ್ಕೊಂಡ್ ದಿವಸ, ನಮ್ಮ ಮನೋಸ್ಥೈರ್ಯ ಹಾಳಾದ ದಿವಸ ಸತ್ತೋದು ಅಂತ ಅರ್ಥ. ದೇಹ ಹೋದ ದಿವಸ ಅಲ್ಲ ಅದು. ಅದಕ್ಕೆ ನಂಬಿಕೆ ಉಳಿಸ್ಕೊಂಡು ಜಗತ್ತಲ್ಲಿ ಜೀವನ ಮಾಡೋಣ. ಈಗ ಮೊನ್ನೆ ಮೈಸೂರಲ್ಲಿ ಒಬ್ಬಣ್ಣ ಲೈವ್ ವಿಡಿಯೋ ಮಾಡ್ಬಿಟ್ಟು ಸತ್ತೋಗಂಕನವ. ಅವ್ವ ನೀವು ಕೇಳಿಸ್ಕೊಳ್ಳಿ, ಲೈವ್ ವಿಡಿಯೋ ಮಾಡ್ಬಿಟ್ಟು ನೆಣಕಂದವನೇ. ಯಾಕೆ ಅಂದರೆ ಅಕ್ಕ ತಂಗಿರಿಬ್ಬರು ಬಂದು ಆಸ್ತಿ ಕೊಡುವ ನಿಂತಿದಾರ ಮನೆ ಬಾಗ್ಲಲ್ಲಿ. ಒಂದ್ಸತ್ ಕೊಟ್ಟಾಗದೆ ನಿಮ್ಮ ಮನೆಗಳಾಗ್ರೆ ಅದೇ ಕಡೆಗೆ ಬಂದಿದ್ರ ಅಂತ ನೆಣಕಬಿಟ್ರು. ನೀವು ನೋಡಿ ಇಸ್ಕರವ, ಇದ್ರೆ ಇಸ್ಕೊಳ್ಳಿ, ಇಲ್ಲದ್ರೆ ಹಿಂಸೆ ಕೊಟ್ಟು ವೈಕ್ಲ ಸಾಯಿಸ್ಬೇಡಿ. ಮೊದಲೇ ಹೆಣ್ಣಿಲ್ಲದೆ ಸಾಯ್ತಾವ್ ರೈತರು ಮಕ್ಕಳು. ಮಸ್ತಾಗಿದ್ರೆ ಈಸ್ಕರ್ ಏನು ಅದೇನು ತಪ್ಪಲ್ಲ. ಮದುವೆ ಮಾಡಿದಾಗೆ 1 ಎಕರೆ ಕುರ್ಸಿ ಗುಂಡ ಹತ್ರ ಕೂತದೆ, ಅವ ಇದು 10 ಕುಂಟೆ ಮಡಿಕ ಸಾಯ್ತಾ ಇದೆ, ಹೆಣ್ಣು ಬೇರೆ ಸಿಗ್ತಿಲ್ಲ. 10 ಕುಂಟೆಲಿ 2 ಕುಂಟೆ ಕೊಡು ನೀವು ಬಂದರೆ ನೆಳಕದೆ ಏನು ಮಾಡೋ ವೈಕ್ಳು? ಆಲೋಚನೆ ಮಾಡ್ಬೇಕಷ್ಟೆ. ಎಲ್ಲರೂ ಬದುಕುವ, ಒಬ್ರು ಹೊಡೆದು ಒಬ್ರು ನೋಯಿಸಿ ಒಬ್ರಿಗೆ ಅನ್ಯಾಯ ಮಾಡಿ ನಾ ಬದುಕ್ತೀನಿ ಅಂದ್ರೆ ನನ್ನ ಬದುಕೆ ಬೇಡ ಕಣ್ರಿ. ಅದು ಅನ್ಯಾಯದ ಬದುಕದು. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಧನಗೂರು ಮಾರಮ್ಮ ತಾಯಿ ಸನ್ನಿಧಾನ ಇವತ್ತು ವೈಭವದಿಂದ ನಿಮ್ಮೆಲ್ಲರ ಉಪಸ್ಥಿತಿ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿದೆ, ಕಟ್ತೋರ್ಯಾರು ನಾವೇ, ಅಲಂಕಾರ ಸೂಪರ್ ಆಗಿದೆ, ಮಾಡಿದವ್ರು ಯಾರು ನಾವೇ, ಅದ್ಭುತ ವಾದ್ಯ ನುಡಿಸ್ತೋರು ಯಾರು ನಾವೇ. ಅದಕ್ಕೋಸ್ಕರ ಆ ತಾಯಿಯನ್ನ, ಜಗದಂಬೆಯನ್ನ, ಆ ತಾಯಿ ಧನಗೂರು ಬೀದಿಯಲ್ಲಿ ಜಲಜಲನೆ ಬೆವತಾಳಲ್ಲೇ ಒಂದು ಜಾನಪದ ಸಾಂಗತ್ಯವನ್ನು ಹಾಡೋಣ ಈ ಮೂಲಕವಾಗಿ. ತಾಯಿ ಮಾರವ್ವ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಅವರನ್ನ ಪ್ರೀತಿಪೂರ್ವಕವಾಗಿ ದಯಮಾಡಿ ಗ್ರಾಮದ ಯಜಮಾನರು, ಯುವ ಬಂಧುಗಳು ಸ್ವಾಗತ ಮಾಡಿ ಬರಬೇಕು. ನೀವೆಲ್ಲ ಕೂತ್ಕೊಳ್ಳ, ಅವ್ರು ಕರ್ಕೊಂಡ್ಬರ್ತಾರೆ. ಆ ವೇದಿಕೆ ಒಂದು ಕೆಲವು ಕಾರ್ಯಕ್ರಮ ಆಗುತ್ತೆ. ಹಾಗೆ ಅವರ ಜೊತೆಯಲ್ಲಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂಥ ಅಂದಾನಿ ಅಣ್ಣವರು ಆಗಮಿಸ್ತಾ ಇದ್ದಾರೆ. ಹಲವಾರು ಜನ ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ. ಅವರನ್ನ ವೇದಿಕೆ ಕರ್ತರ್ತಾರೆ. ತಾವು ಸಾವಕಾಶ ಕುಳಿತುಕೊಳ್ಳಿ. ಇಡೀ ಕಾರ್ಯಕ್ರಮ ಯಶಸ್ಸಾಗಬೇಕು. ನಿನ್ನೆಯಿಂದ ಬಹಳ ಶ್ರಮಪಟ್ಟು ತುಂಬಾ ಜನ ಅವ್ರ ಮನೆ ಕೆಲಸ ಮರೆತು ಮಾಡಿರೋ ಕೆಲಸ ಇದು. ಅವ್ರ ಗೌರವ ಕೊಡಿ, ಒಂದಷ್ಟು ಗೌರವ ಕೊಡುವ, ಇನ್ನೇನು ಕೊಡೋದು ಬೇಡ, ದುಡ್ಡು ಕಾಸು ಕೊಡೋದು ಬೇಡ ಅವ್ರಿಗೆ. ಮನೆ ಕೆಲಸ ಬಿಟ್ಟು ನಮ್ಮೂರು ದೇವಸ್ಥಾನ ಆಗ್ಲಿ ಅಂತ ಯಾರ್ಯಾರು ಕಷ್ಟಪಟ್ಟವರು ನೀವೊಂದಷ್ಟು ಗೌರವ ಕೊಡಿ, ಮಿಕ್ಕದ ಮಾರಮ್ಮ ನೋಡ್ಕೊಂತಾಳೆ. ಆತ ಒಳ್ಳೇದು ಮಾಡ್ತು, ಒಳ್ಳೇದೇನು ನಾವು ಮಾಡೋದು ಬೇಡ, ಮಾಡೋಂಕನಪ್ಪ ಅಂದ್ಬಿಟ್ರು ಸಾಕು. ಮಾಡೋರೇ ಒಳ್ಳೇದವ್ರು ಚೆನ್ನಾಗಿರ್ಲಿ ಅಂದ್ರೆ ಸಾಕು, ಒಳ್ಳೇದಾಗ್ಲಿ. ತಾಯಿ ಮಾರವ್ವ ಧನಗೂರ ಬೀದಿ ಒಳಗೆ ಬರುವ ಚಂದವನ್ನು ನೋಡಿರೆ, ಆ ಚಲ ಚಲನೆ ಬೆವತಾಳಲ್ಲೇ ನನ್ನ ಮಾರವ್ವ ಗಿಲಗಿಲನೆ ಕುಡ್ದಾಳಲ್ಲೇ. ಆ ಚಲ ಚಲನೆ ಬೆವತಾಳಲ್ಲೇ ನನ್ನ ಮಾರವ್ವ ಗಿಲಗಿಲನೆ ಕುಡ್ದಾಳಲ್ಲೇ. ಧನಗೂರು ಬೀದಿ ಒಳಗೆ ನನ್ನ ತಾಯಿ ಅಲ್ಲಾನ ಬೆರೆದಾಳಲ್ಲೇ, ಚಲ ಚಲನೆ ಬೆವತಾಳಲ್ಲೇ ಆ ತಾಯಿ ಗಿಲಗಿಲನೆ ಕುಡ್ದಾಳಲ್ಲೇ. ಮಾರವ್ವ ತಾಯಿ ಪಾದಕ್ಕೆ ಮೂಗುತಿ ಮುಂಬಾರವೇ ಆ ತಾಯಿ ಎಣಗಂಟು ಹಿಂಬಾರವೇ, ಮೂಗುತಿ ಮುಂಬಾರವೇ ಆ ಮಾರಮ್ಮನ ಎಣಗಂಟು ಹಿಂಬಾರವೇ. ಆ ಎಂಟಾಳೆಗೊಂಡು ಎದ ಬಾರ, ಆ ಎಂಟಾಳೆಗೊಂಡು ಎದ ಬಾರ, ಚಲ ಚಲನೆ ಅವ್ವ ಚಲ ಚಲನೆ ಅವ್ವ ಚಲ ಚಲನೆ ಬೆವತಾಳಲ್ಲೇ ಆ ತಾಯಿ ಗಿಲಗಿಲನೆ ಕುಡ್ದಾಳಲ್ಲೇ. ಅಡಿಕೆ ಒಂಬಾಳೆ ಮೇಲೆ ಆ ಮಾರವ್ವ ವಾಲುತ್ತಾ ಬರುತ್ತಾಳೆ, ಪಟ್ಟೆಯ ಸೀರೆಯುಟ್ಟು ನನ್ನ ತಾಯಿ ಊರೊಳಗೆ ನಡೆದವಳೆ. ಕಳಸ ಕನ್ನಾಡಿಯ ತಂದೆವು ಮಾರವ್ವ, ಕಳಸ ಕನ್ನಾಡಿಯ ತಂದೆವು ಮಾರವ್ವ, ಚಲ ಚಲನೆ ಅವ್ವ ಚಲ ಚಲನೆ ಅವ್ವ ಚಲ ಚಲನೆ ಬೆವತಾಳಲ್ಲೇ ಆ ಮಾರವ್ವ ಗಿಲಗಿಲನೆ ಕುಡ್ದಾಳಲ್ಲೇ. ಆ ಚಲ ಚಲನೆ ಬೆವತಾಳಲ್ಲೇ ಆ ಮಾರವ್ವ ಗಿಲಗಿಲನೆ ಕುಡ್ದಾಳಲ್ಲೇ. ಆ ಮಾರವ್ವ ಮಾರವ್ವ ಇದೇ ತಾಯಿ ಮಾರವ್ವ. ಎಲ್ಲ ಗೊಂಬ್ ಕೂತ್ಕೊಂಡ್ಬಿಟ್ರಲ್ಲ, ಯಾಕ್ರವ ಉಗೆ ಅನ್ನೋಲ್ರಿ, ಚಪ್ಪಾಳೆ ಹೊಡಿಯಲ್ರಿ, ತುಟಿಗೆ ಬೇರೆ ಲಿಪ್ಟಿಕ್ ಹಾಕ ಕೂತಿದ್ದೀರಿ. ಉಗೆ ಅಂದ್ರೆ ಗಿಂಜ್ಕತ್ತವ ತುಟಿ ಅಂತ ನೀವು, ನಾನು ಅನ್ಕತ್ತೀನಿ ಬಿಡ್ರಿ. ನೋಡಿ, ದೇವಸ್ಥಾನಕ್ಕೆ ಬಂದಾಗ ಅಹಂಕಾರ ಅಲಂಕಾರ ಎರಡನ್ನೂ ಬಿಟ್ಬಿಡ್ಬೇಕು ಕಣ್ರಿ. ದೇವಸ್ಥಾನಕ್ಕೆ ಬಂದಾಗ ಇಲ್ಲಿಗೆ ಒಡವೆ ಹಾಕೊಂಡು ಬರೋದು, ಇಲ್ಲಿ ತುಂಬ ದೊಡ್ಡ ಡ್ರೆಸ್ ಮಾಡ್ಕೊಂಬರೋದು ಅವಶ್ಯಕತೆ ಇಲ್ಲಿಗಿಲ್ಲ. ಬೇರೆ ಕಡೆದಲ್ಲ ಮದುವೆ ಊಟದಬ್ಬ ಅಲ್ಲಿಗೆ. ಇಲ್ಲಿಗೆ ಮಾತ್ರ ಸರಳವಾಗಿ ಬರೋದು ಕಲಿಬೇಕು ನಾವು. ಮೇಕಪ್ ಹುಚ್ಚು ಬಂದ್ಬಿಟ್ಟದೆ ಎಷ್ಟೋ ಜನಕ್ಕೆ ಹುಚ್ಚು. ಸತ್ತೋದ್ರೆ ಯಾರೋ ಊರೊಳಗೆ ಸತ್ತೋದ್ರೆ ಹೆಣ ನೋಡೋಕ್ಕೂ ಮೇಕಪ್ ಮಾಡ್ಕೊಯ್ತಾರೆ ಕೆಲವು ತಾಯ್ತರು ನೋಡ್ರಿ. ನಾನು ಎಂಥ ಹುಚ್ಚು ಬಂದ್ಬಿಟ್ಟದೆ ಅಂದರೆ ಏನು ಹೆಣ ನೋಡೋದು ಇವರ ಹೆಂಗೆ ಬಂದಾಳೋ ಅಕ್ಕ ಅಂತ ಯೋಚಿಸ್ಬೇಕಲ್ಲ ನಾವು. ಸಹಜ ಸೌಂದರ್ಯ ಬೇಕು. ನಿಜವಾದ ಶ್ರೀಮಂತಿಕೆ ಯಾವುದು ಗೊತ್ತಾ? ನೆಮ್ಮದಿ. ನಿಜವಾದ ಅಲಂಕಾರ ಯಾವುದು ಗೊತ್ತಾ? ಅಲಂಕಾರ ಮುಗುಳ್ನಗೆ ಒಂದಷ್ಟು ನಗುತ್ತಾ ಕೂತ್ಕೊಂಡ್ರೆ ನೋಡು ಚಂದವಾಪ. ಮಗ ತುಂಬ ಮೇಕಪ್ ಮಾಡ್ಕೊಂಡು, ತುಟಿ ತುಂಬ ಲಿಪ್ಟಿಕ್ ಹಾಕೊಂಡು, ಕೆನೆ ರೋಜ ಹಾಕೊಂಡು ಮಾರಮ್ಮ ಕೂತ ಕೂತ್ಬಿಟ್ರೆ ಚಂದ ಅಂತಾರದ. ಮಾರಮ್ಮ ಮಾರನಮ್ಮ ಪಾರ್ವತಿಯ ಶಕ್ತಿ ಎಲ್ಲ ಅದೇ ದೇವ್ರ ಕಣ್ರಿ, ಸ್ವಲ್ಪ ವ್ಯತ್ಯಾಸ. ಮಾರಮ್ಮ ಊರ್ ಕಾಯೋಳು, ಲಕ್ಷ್ಮಿ ವರ ಕೊಡೋಳು ತಾಯಿ, ಸರಸ್ವತಿ ವಿದ್ಯೆ ಕೊಡೋಳು, ಪಾರ್ವತಿ ಶಕ್ತಿ ದೇವತೆ, ವರ ಕೊಟ್ರೆ ವರಮಹಾಲಕ್ಷ್ಮಿ, ಒಂಚೂರು ಕೋಪ ಬಂದ್ರೆ ಭದ್ರಕಾಳಿ. ಅವರೇ ಸ್ವಭಾವ. ಪಾರ್ವತಮ್ಮನ ಸ್ವಭಾವ ಚೇಂಜ್ ಆದಂಗೆ ಚೇಂಜ್ ಆದಂಗೆ ಚೇಂಜ್ ಆದಂಗೆ ಹೆಸರು. ನಮ್ಮನೆ ಹೆಣ್ಮಕ್ಳುಗಳು ಹಂಗೆ ಅಲ್ವಾ? ಶ್ರೀ ಶಕ್ತಿ ಸಂಘದಲ್ಲಿ ದುಡ್ಡು ಎತ್ಕೊಂಡ್ಬಂದು ಕೊಟ್ಟಾಗ ವರಮಹಾಲಕ್ಷ್ಮಿ ಕಂಡಂಗೆ ಕಾಣ್ತಾರೆ. 10ನೇ ತಾರೀಕು ಸಂಜೆ 5 ಗಂಟೆ ದುಡ್ಡು ಕೊಡಿದ್ರೆ ಅವಳೇ ಭದ್ರಕಾಳಿ ಆದಂಗೆ ಆಯ್ತಾಳೆ ಅಷ್ಟೆ. ಸ್ವಭಾವ. ಕೋಪ ಬಂದಾಗ ಒಂದು ರೂಪ, ಸಮಾಧಾನಾಗಿದ್ದಾಗ ಒಂದು ರೂಪ, ವಾತ್ಸಲ್ಯದ ರೂಪ. ತವ್ರ ಮನೆಯಿಂದ ಫೋನ್ ಬಂದರೆ ಖುಷಿ, ನಾದ್ನಿ ಫೋನ್ ಮಾಡಿದ್ರೆ ಕೋಪ, ಇಷ್ಟೇ ಜೀವನ. ಅದಕ್ಕೆ ಸ್ವಭಾವದಂತೆ ಅಮ್ಮ. ಅವಳು ಪಾರ್ವತಿ ಸ್ವರೂಪನೇ. ಯಾರು? ಮಾರಮ್ಮ. ಶಿರ ಮಾತ್ರ ಪೂಜೆ ಮಾಡ್ತಿದ್ದು ಮಾರಮ್ಮ ಅಂದ್ರೆ. ಈಗೆಲ್ಲ ನಮ್ಮ ತಾವು ದುಡ್ಡದೇ ದೇವಸ್ಥಾನ ಕಟ್ಸ್ತೀವಿ, ಮಾರಮ್ಮಗೂ ಕೈ ಕಾಲ ಮುಳುಗು ಶುರುವಾಗಿವೆ. ನಿಜವಾದ ಮಾರಮ್ಮ ಅಂದ್ರೆ ತಲೆ ಮಾತ್ರ ಅದೇ ಅಂತ ಅರ್ಥ. ನಿಜವಾದ ಮಾರಮ್ಮ ತಲೆ ಮಾತ್ರ, ಶಿರ ಮಾತ್ರ ಪೂಜೆ ಮಾಡ್ಬೇಕು ಮಾರಮ್ಮನ್ನ. ಪಟ್ಲದಮ್ಮ ಅಂದ್ರೆ ಬಟ್ಲಿಡ್ಕ ಕೂತೋಳು ಅಂತ. ಹೊರನಾಡಿಗೆ ಹೋಯ್ತೀವಲ್ಲ ಅನ್ನಪೂರ್ಣೇಶ್ವರಿ, ಅವಳೇ ಪಟ್ಲದಮ್ಮ. ಕೈಲಿ ಬಟ್ಲು ಹಿಡ್ದವಳು, ಬಟ್ಲು ಏನ್ ಬಟ್ಲು? ಅನ್ನದ ಬಟ್ಲು. ಅದಕ್ಕೆ ಅವಳನ್ನ ಅನ್ನಪೂರ್ಣೇಶ್ವರಿ ಅಂತ ಕರೀತೀವಿ. ಅದಕ್ಕೋಸ್ಕರ ನಮ್ಮ ಸ್ವಭಾವಗಳು ಸರಿ ಹೋಗದೆ ಹೋದ್ರೆ ನಮಗೆ ನೆಮ್ಮದಿ ಇಲ್ಲ ರೀ. ಬರೀ ಗಳಿಸಿದ್ರೆ ಆಗ್ಲಿಲ್ಲ, ಬಳಸೋದು ಗೊತ್ತಿರ್ಬೇಕು ನಮಗೆ. ಬಳಸೋದು ಗೊತ್ತಿದ್ರೆ ಮಾತ್ರ ಈ ಜಗತ್ತಲ್ಲಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ನೋಡಮ್ಮ, ನಾನು ನೋಡ್ತಾ ಒಂದು ಸೈಕಲ್ ಅದು ಯಾವಾಗ ನೆಗದತ್ತನೋ ನೋಡ್ತಾನೆ, ಅದು ಯಾವಾಗ ಹತ್ತಿ ನೋಡ್ತೀನಿ ನಾನು, ನೋಡತ್ತಿ ನೋಡ್ತೀನಿ. ಈ ಹತ್ಬಿಡಿ ಇವತ್ತು ಹತ್ಬಿಡ್ಬೇಕು ಈಗ ನನ್ನ ಮುಂಚೆ ವಿಡಿಯೋ ಮಾಡ್ಕತ್ತೀನಿ. ನೀನು ಸದ್ಯ ನಿನ್ನ ಕೈಗೆ ಬುಲೆಟ್ ಸಿಕ್ಲಿವಲ್ಲ, ನನ್ನ ಪುಣ್ಯ ಮ್ಯಾಕ್ ಹಚ್ಬಿಡುವ ಏನೋ. ನಡಿಯಪ್ಪ, ಆಯ್ತು ನಡಿ. ಸ್ಟೆಪ್ ತಗೊಂಡ್ ತಗೊಂಡ್ ಸಾಕಾಗೋದ.
ನಮ್ಮ ಅಲ್ಸಳಿ ನಾಗರಾಜಣ್ಣ ಬಂದ್ರು 10 ರೂಪಾಯಿ ಕೊಡೋದಿಲ್ಲ ನೀವು. ಅವರಲ್ಲಿ ಕ್ವಾರ್ಟರ್ 100 ಹೆಚ್ಚಾಗದೆ ಅಲ್ಲೂ ಕೊಡ್ತಾರೆ, ಚಾಪಕ್ಕಾಗದ 1000 ಹೆಚ್ಚಾಗದೆ ಅಲ್ಲೂ ಕೊಡ್ತಾರೆ. ತಿರ್ಗಿ ನನಗೂ ತಂದು ಕೊಡೋದು ಪಾಪ ಅವ್ರ ಕಷ್ಟ. ನೀವು ಗಂಟು ಮಾಡಿ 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 ಮಡಿಕಲ್ ಶುರುವಾದಿ ಅದಕ್ಕೆ ನಿಂತೋಯ್ತು, ಬತ್ತಿದ್ದು ನಿಂತೋಯ್ತು, ನಿಂತೋಲ್ಲ ಇನ್ನೂ ನಿಂತೋಲ್ಲ. ಅಲ್ಲಿ ನೋಡಿ ಅಕ್ಕಂದ್ರು ನಿಂತವ್ರೆ. ಹಾಗೆಲ್ಲ ಮೊದಲು ಚೇರ್ ಕೊಡ್ರಪ್ಪ, ಹೆಣ್ಮಕ್ಳು ನಿಂತವ್ರೆ ಅನ್ವೆ. ಈಗ ಅನ್ನೋದಿಲ್ಲ ನಾನು, ಕೋಪ. ಬಸ್ಸಲ್ಲಿ ಸೀಟ್ ಕೊಡೋದಿಲ್ಲ ಅವ್ರು ನಮಗೆ. ನಿಂತ್ಕ ಕೇಳಿ, ಸುಮ್ಮನೆ ನಿಂತ್ಕ ಕೇಳಿ, ಒಟ್ಟರುದಿಲ್ಲ ನಮಗೆ. ಅಣ್ಣ ಕತೆ ಚೆನ್ನಾಗಿ ಮಾಡ್ತೀರಿ ಅಂತಾರೆ, ಸೀಟ್ ಕೊಡೋದು ನಿಂತ್ಕ ಬಾ ಅಂತ ನಿಂತ್ಕ ಕೇಳಿ. ಒಳ್ಳೇದ ಮಾದಪ್ಪ ಒಳ್ಳೇದು ಮಾಡಲಿ. ಮಾದೇಶ್ವರ ಅಂದ್ರೆ ಮನೆ ತುಂಬ ಭಾಗ್ಯ, ಮಾದಪ್ಪ ಅಂದ್ರೆ ಮಹಾಪಾಪನಾಶ. ಉಘೇ ಮಾದೇಶ್ವರ. ಹಾಕುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗಂಜಿಮಲೆ, 77 ಮಲೆ ಒಳಗೆ ತಪ್ಪಲೆ ನಾಟ್ಯ ಮಾಡುವ ನಮ್ಮಪ್ಪ ಮತ್ತು ಮಾನವನ ಪಾದ ಗುಹೆಯನ್ನೇ, ನನಗೂರು ಮಾನವನ ಪಾದ ಗುಹೆಯನ್ನೇ, ಸಿದ್ದಪ್ಪಾಜಿ ಪಾದ ಗುಹೆಯನ್ನೇ. ಯಾರು ಉಗೆ ಅನ್ನೋದ್ರಿಂದ ನನ್ನ ಹಳಿನೇ ಕರ್ಕೊಂಡ್ಬಂದಿನಿ ಇವತ್ತು. ಇಲ್ಲ ಅವನ ಚಿರಂಜನ್ ಅಂತ ಕೊಳ್ಳೆಗಾಲದಿಂದ ಬಂದದ್ದು ಉಗೆ ಅನ್ಬಿಡಪ್ಪ ಅಂತ ಹೇಳಿ ಚಿರಾಗ್ ಅವನಿಗೆ. ಅದರಿಂದ ಮಾದಪ್ಪನ ಗೀತೆ ಆಡೋಣ. ನನ್ನ ಜೊತೆ ನಮ್ಮ ಸುರೇಶರು ಕೂಡ ದನಿಗೂಡಿಸ್ತೀನಿ ಅಂತ ಬಂದಿದ್ದಾರೆ. ಮಲೆ ಮಹದೇಶ್ವರ ಬಾಯ್ಕರ ಮಾದೇವ ಕೆಂಡಗಣ್ಣಯ್ಯ ದುಂಡು ಮಾದೇಯ ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮಲ್ಲೆ.